ಲೈ ಸುಧಾ, ಸುಧಾ ಏನತ್ತೆ? ಲೈ ಸರಸ್ವತಿ ಹತ್ರ ಐದು ಸಾವಿರ ರೂಪಾಯಿ ಏನಕ್ಕೆ ಇಸ್ಕೊಂಡಿರೋದು? ಹಾ, ಮಾತಾಡ್ಬೇಕು. ಏನ್ ಕಿತಾಪತಿ ಮಾಡ್ತಾ ಇರೋದು ನೀನು? ಹಾ, ನಿನ್ನಿಂದ ಅವಳೇ ತಿನ್ಬೇಕು. ಏನಕ್ಕೆ ಬೇಕು ಐದು ಸಾವಿರ? ಏನು ಇವ್ರು ಏನೋ ಐದು ಸಾವಿರ ಅಂತವ್ರೆ? ಏನತ್ತೆ ಏನು ಐದು ಸಾವಿರ ಅಂತ ಐತ್ರಿ? ಅವಳ ಕೈ ಕೇಳಿ ಕೊಡ್ತೀರಿ, ನನ್ನ ಕೈ ಕೊಡ್ರಿ, ನಾನು ಭದ್ರವಾಗಿ ಎತ್ತಿಕಂತೀನಿ. ರೋಷತ್ತಂಗ್ ಬಾಯಿ ಮುಚ್ಕೊಂಡಿರಿ ಅಮ್ಮ. ಕಾಸುಗಳು ಅಂತಂದ್ರೆ ಬಾಯಿ ಬಿಡ್ತಾಳೆ ಇವಳು. ಏನು ಎಣದ ಮೇಲೆ ಹಾಕಿರೋ ಕಾಸು ಕೂಡ ಬಿಡಂಗಿಲ್ಲ ನೀನು. ಅಯ್ಯ, ಈ ಸದ್ಯಕ್ಕೆ ನಮ್ಮೂರಾಗ ಯಾರು ಸತ್ತಿಲ್ಲ ಇತ್ತು. ಹೋ, ಸತ್ತಿದ್ರೆ ಹಾಕೊಂಡು ಹೋಗೋರೇನು? ಯಾರು ಸತ್ತವ್ರು? ಯಾರು ನೆಗೆದು ಬಿತ್ತಿಲ್ಲ. ನಿಂಗೋಸ್ಕರ ಇನ್ಯಾರೋ ನೆಗೆದು ಬೀಳ್ಬೇಕು. ಅಲ್ಲ, ಇವಳು ಸರಸ್ವತಿ ಹತ್ರ ಐದು ಸಾವಿರ ಏನಕ್ಕೆ ಇಸ್ಕೊಂಡವಳು ಇವಳು? ಹಾ, ಅವನ್ ರೋಗು ಬಂದು ಹೋಯ್ತಾವನ ಅವಳನ್ನ ನೋಡ್ದ ಎಂತ ಕೆಲಸ ಮಾಡಿದ್ಲ? ಯಾರು ಯಾರ ಹತ್ರ ಇಸ್ಕೊಂಡಿರೋದು? ಇವಳೇ ಸುದ್ದಿ. ಸರಸ್ವತಿ ಹತ್ರ ಐದು ಸಾವಿರ ಇಸ್ಕೊಂಡವಳೆ. ಐದು ಸಾವಿರ ಇಸ್ಕೊಂಡವಳೆ ಏನಕ್ಕಂತೆ?
ಸರೋಜಿ ಅತ್ತಿದೆ, ಅದೇ ಅವಳ ಅಮ್ಮನ ಮನೆಗ ಊಟ ತಿನ್ನಕ ನಾಗಿ ಅತ್ತಿ ಬೆಲೆ ತಾಳು ಏನು ಇಲ್ಲಂತೆ. ಅದಕ್ಕ ನಮ್ ಲಮ್ನೋಡ್ ತೊಡಬೇಕು, ತತ್ತ ಐತೆ ಜಾತಿ ತರು ಅಂತ ಹೇಳಲುತ್ತಿದ್ದ. ಅದಕ್ಕೆ ನಾನು ತೊತ್ತಿದ್ದೀನಿ ಪಾಪ. ಅದಕ್ಕೆ ಇವರೆಲ್ಲರೂ ನನ್ನ ಮೇಲೆ ಜಗಳ ಮಾತಾಳೆ, ನಗು ಹೋಗುದು ನನ್ನನ್ನ.
ಯಾರ್ಕ ಅವ್ರ ಅಮ್ಮನವ್ರಿಗೆ ತಿನ್ನಕ್ ಗೊತ್ತಿಲ್ಲ ಅಂತ?
ಹ್ಞೂ, ದತ್ತಿಲ್ಲ ಅಂತ ತಿನ್ನಕ. ಹ್ಞೂ.
ಅಯ್ಯೋ, ಇವಳು ಒಟ್ಟು ಹೋಗ. ಲೇ, ಏನಕ್ಕೆ ಇಸ್ಕೊಂಡಿದ್ದವಳ ಹತ್ರ? ಹಾ, ನಾವು ಅವಾಗಿಂದ ಕೇಳ್ತಾನೆ ಇದ್ರಿ, ಉಸಿರೇ ಬಿಡ್ಲು. ಲೇ, ಯಾವಳ ಏನ ನಿನ್ ಕತೆ? ಏನ್ ನಿನ್ ಕತೆ? ಏನ್ ಕಿಸ್ಕೊಂಡೆ? ವಾ, ಏನೋ ಬೀಳಂಗವೆ ಏಟುಗಳು. ಜುಟ್ಟು ಹಿಡ್ದು ಎಲ್ದಾಕ್ಬಿಡ್ತೀನಿ ಅಷ್ಟೇ. ಏನ್ ಕಿಸ್ಕೊಂಡೆ ಐದು ಸಾವಿರ? ಏನ್ ಕಿಸ್ಕೊಂಡೆ? ಅದೇ ಅಕ್ಕ, ನಮ್ಮ ಅಮ್ಮನ ಕೊಡೋಣ ಅಂತ. ಈ ಯಾಕೋ ಈ ನಡುವೆ ನಮ್ಗೆ ಬಲೆ ಕಷ್ಟಗಳಾಕೋ, ಅದಕ್ಕೆ ಸರಸ್ವತಕ್ಕನ ಹತ್ರ ಇಸ್ಕೊಂಡು ನಮ್ಮ ಅಮ್ಮನ ಕೊಡೋಣ ಅಂತ. ಸರಸ್ವತಿ ಹತ್ರ ನಿಂದೆಂತದ್ ವ್ಯವಹಾರ? ನಮ್ಮನ್ ಕೇಳೋದು ನಾವು ಕೊಡ್ತಾ ಇದ್ರೆ? ಹಾ, ನಮ್ಮನ್ ಕೇಳಿದ್ರೆ ನಾವು ಕೊಡ್ತಾ ಇರಲಿಲ್ಲ. ಅವಳ ಹತ್ರ ಅಂತದ್ದೆ ವ್ಯವಹಾರ ಕಂಡೋರ್ ಮನೆ ಹೆಣ್ಮಗು ಹತ್ರ? ಹಾ, ಏಯ್, ನೀನೆಲ್ಲಿಂದ ತಂದೆ ಕಾಸು? ನೀನೆಲ್ಲಿಂದ ತಂದೆ? ಬಾಯ್ ಬಿಡ್ಬೇಕು.
ಮಧು ಅಲ್ಲಿತ್ತೀನು ಯಾಕ ಮೊನ್ನೆ.
ಅವಳು ಕೇಳ್ಬಿಟ್ಲು ಅಂತ ನೀನು ಎತ್ಕೊಂಬಂದು ಕೊಟ್ಬಿಟ್ಟ? ನಮ್ ಕ್ಯಾರ್ಕನ ಹೇಳ್ಬೇಕಾಗಿತ್ತಲ್ಲ ನೀನು? ನಮ್ ಕ್ಯಾರ್ಕನ ಹೇಳಿದ್ರೆ ಕೊಡ್ತಾ ಇರಲಿಲ್ಲ. ಇಲ್ಲ ನಿಮ್ಮ ಅಪ್ಪನ್ಗೆ ಒಂದು ಮಾತಂದಿದ್ರೆ ಕೊಡ್ತಾ ಇರಲಿಲ್ಲ. ಒಂದಷ್ಟು ಕಾಸು ಬೇಕಾದ ಬೇಳೆಕಾಳು ಅಕ್ಕಿ ರಾಗಿ ಎಲ್ಲ ಹೊಡ್ಬಿಟ್ಟು ಬರ್ತಾ ಇದ್ನ. ದೊಡ್ಡವನ್ ಕೇಳಿದಿದ್ರೆ ಬಂಡೆಗೆ ಹಾಕೊಂಡು ಹೋಗಿ. ಇವಾಗ ವ್ಯವಹಾರಗಳು ಮಾಡೋದು ಒಂದ್ ರೂಪಾಯಿ ಸಂಪಾದನೆ ಮಾಡಕ್ಕೆ ಇವಾಗಿನ ಕಾಲದಾಗ ಎಷ್ಟು ಕಷ್ಟ ಅದೇ. ಏನ್ ನಿಂದು ವ್ಯವಹಾರ? ತರಲೆ ವ್ಯವಹಾರಗಳು. ಅವಳು ಕೇಳ್ಬಿಟ್ಲಂತೆ, ಈ ದೊಡ್ಡ ಮನ್ಸು ಎತ್ಕೊಂಬಂದು ಕೊಟ್ಬಿಟ್ಲಂತೆ. ಇಲ್ಲ, ಇಲ್ಲೇನೋ ನಡೀತಾ ಇದೆ ಸರೋಜಿ. ನಾನೇನೋ ನಂಬಲ್ಲಮ್ಮ ಕಮಲಿಗೆ ಕಷ್ಟಗಳು ಅಂತ. ಆ ಕಮಲಿನೂ ನಿಮ್ಮ ಅಮ್ಮನ್ನ ನಿಮ್ಮ ಅಣ್ಣನ ಕರ್ಸು, ಅದೇನೋ ಮಾತಾಡೋಣ. ಲೈ, ಹೋಗಿ ನಿನ್ನ ಮಕ್ಳ ಹತ್ರಕ್ಕ ಹೋಗು, ಕಾಸು ಈಸ್ಕೊಡ್ತೀನಿ, ಹೋಗಿ ನಿಮ್ಮ ಯಜಮಾನ್ ಕೊಟ್ಬಿಡಿ ಹೋಗು. ಅಮ್ಮನ ಕರ್ಸ್ತೀನಿ ಬಿಡು. ನಿಮ್ಮ ಅಮ್ಮನ ಕರ್ಸ್ಬಿಟ್ಟು ಆಮೇಲೆ ನಿಂಕ ಗಾಚಾರ ಬಿಡ್ಸೋದು. ಇನ್ನೇನು ಸುಮ್ಮನೆ ಬಿಟ್ಬಿಡ್ತೀನಿ ನಾನು? ಏನಕ್ಕೆ ಐದು ಸಾವಿರ ನಿಂಕ? ಅಕ್ಕ ಬೇಕಾಗಿತ್ತು, ಅದಕ್ಕೆ ನಮ್ಮ ಅಮ್ಮನೇನು ಕರ್ಸ್ಬೇಡಕ್ಕ. ಐದು ಸಾವಿರ ರೂಪಾಯಿ ಏನಕ್ಕೆ ಬೇಕು ನಿಂಕ? ಬೇಕಾಗಿತ್ತಕ್ಕೋ. ಹಾ, ಇವಳ ಮಾಕ ಕಷ್ಟ ಬೆಂಕಿಕ್ಕ. ಅಂಬುಜಮ್ಮ, ಅಂಬುಜಮ್ಮ, ಪಂಡಿತ್ರೆ, ಸರೋಜಮ್ಮ ಏನೋ ಮನೆ ಹತ್ರ ಕುಡ್ಕೊಂಬಂದಿದ್ಲಂತೆ. ನಮ್ಮ ಸೊಸೆ ಹಂಗಂದ್ಲು. ನಾನು ಏನೋ ಹೆಚ್ಚು ಕಮ್ಮಿ ಅಂತ ಅದಕ್ಕೆ ಓಡ್ ಬನ್ನಿ. ಏನಮ್ಮ, ನಮ್ಮ ಚಿಕ್ಕಮ್ಮನ ಮಗಳು ಊರಿಂದ ಬಂದವಳೆ, ಅವಳಿಗೆ ಏನೋ ಸುಸ್ತು ವಾಂತಿಗಳು ಅಂತವಳೆ, ಅದಕ್ಕೆ ಈ ಕೈ ತೋರ್ಸೋಣ ಅಂತ, ಏನೋ ದಿಗ್ಗಿಲ್ ಬಿದ್ದವಳೆ ಹೆಂಗೆ ಅಂತ.
ಹೌದಾ? ಈ ಕಡೆಗೆ ಬಾಮ್ಮ, ನೋಡ್ತೀನಿ ಬಾ. ಬಾಮ್ಮ ಇಲ್ಲಿ. ಪಂಡಿತ್ರಿಗೆ ಏನೂ ಇಲ್ಲ, ಸುಮ್ಮನೆ ಸುಸ್ತಷ್ಟೇ, ಅವಾಗ ಅವಾಗ ಹಂಗಾಗ್ತೈತೆ. ಅದಕ್ಕೇನಂತೆ, ನೋಡ್ಲಿ ಬಾ, ಏನು ಪರವಾಗಿಲ್ಲ. ಹುಡುಗಿಗೆ ಮದುವೆ ಆಗೈತೆ ನಮ್ಮ ಸರೋಜಮ್ಮ? ಇಲ್ಲ ಇಲ್ಲ ಪಂಡಿತ್ರೆ. ಎಂತ ಕೆಲಸ ಆಗೋಯ್ತು? ಹಾ, ಯಾಕೆ ಪಂಡಿತ್ರೆ ಏನಾಯ್ತು? ಹುಡುಗಿ ಗರ್ಭಿಣಿ ಆಗೋಳಮ್ಮ. ಅಯ್ಯೋ ಇದ್ಯಾಕ ಸರೋಜಮ್ಮ ನಿಂಗೆ ಬಿದ್ದದ್ಲು? ಯಾಕಮ್ಮ ಅಂಬುಜಮ್ಮ? ಹಾ ಏನಾಯ್ತು? ಪಂಡಿತ್ರೆ, ಇವರು ಚಿಕ್ಕಮ್ಮನ ಮಗಳ ಹುಡುಗಿ ಒಂದೆರಡು ದಿವಸ ಇರ್ಲಿ ಅಂತ ಹೇಳ್ಬಿಟ್ಟು ಇವ್ರನ್ನು ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ನು. ಯಾಳಾದವಳು ಇಂಥ ಕೆಲಸ ಮಾಡ್ಬಿಟ್ಟವಳೆ, ನಮ್ಮ ಯಜಮಾನ್ ತಿಳಿದ್ರೆ ನಮ್ಮನ್ನೇನು ಸುಮ್ಮನೆ ಬಿಡ್ತಾನ? ಹಾ, ನಮ್ಮ ಯಜಮಾನ್ ಕೇಳ್ಬಿಟ್ಟು ಪಂಡಿತ್ರೆ ನಿಮ್ಮ ಕಾಲ್ಕನ ಬೀಳ್ತೀನಿ. ಹ್ಞೂ ಪಂಡಿತ್ರೆ, ನಮ್ಮ ಶಿವಪ್ಪನ ತಿಳಿಯೋದು ಬೇಡ, ಇನ್ನು ಅಪ್ಪನ ಬೇಜಾರು ಮಾಡ್ಕೊಂತಾನೆ, ಅಪ್ಪನ್ಕಿಂತವೆಲ್ಲ ಅಂತಂದ್ರೆ ಆಗಲ್ಲ. ಆಯ್ತಮ್ಮ ಆಯ್ತು, ನಾನೇನು ಹೇಳಲ್ಲ ಬಿಡಮ್ಮ, ನೀವು ಯಾರ ಹತ್ರ ಏನು ಹೇಳಕ್ ಹೋಗ್ಬೇಡ್ರಿ, ನಾನೇನು ಹೇಳಲ್ಲ ಬಿಡಮ್ಮ. ಆಯ್ತು ಪಂಡಿತ್ರೆ, ನಾವೇನೋ ನಿಮ್ಮನ್ನೇ ನಂಬ್ಕೊಂಡಿದ್ದೀರಿ, ನಮ್ಮ ಯಜಮಾನ್ರ ಹತ್ರ ಹೇಳ್ಬೇಡ್ರಿ. ಇಲ್ಲ ಹೇಳಮ್ಮ, ಹೇಳಲ್ಲ. ಅಯ್ಯೋ ನಿನ್ ಮಕ್ ಮುಚ್ಚೋಗ, ಏನೇ ಏನು ನಮ್ಮ ಮನೆಗೆ ಬಂದು ನಮ್ಮ ಮಾನ ಮರ್ಯಾದೆ ತೆಗಿಬೇಕಂತ ನಿಂತ್ಕೊಂಡಿದ್ದೀನಿ, ಏನೋ ಬಂದಿರೋದು ನಿಂಕ ಬರಬಾರ್ದು? ಹಾ, ಏನ್ ಬಂದಿರೋದು ಹೇಳು ನಿಂಕ. ದರಿದ್ರ ಮುಂಡವ ಎಲ್ಲೆಲ್ದೋಗೋ ಬಂದ್ಬಿಡೋದು, ನಮ್ಮ ಹೆಸರು ಹಾಳು ಮಾಡೋದಿಲ್ಲೇ. ಥಾ ಮುಚ್ಚು ಮುಂಡೆ. ಅಲ್ಲೇ ಅಪ್ಪನು ಹಾ ಮಾನ ಅಂದ್ರೆ ಪ್ರಾಣ ಬಿಡ್ತಾನೆ, ತಗೊಂಡೋಗ್ಬಿಟ್ಟು ನೀನು ಇಲ್ಲಿಗೆ ಬಂದು ಈ ಕೆಲಸ ಮಾಡಿದ್ರೆ ಯಾರೇ ಅದು, ಯಾರೇ ಅವನು? ಹಾ ಯಾವಳ ಸರೋಜಿ ಎದ್ದೇಳ ಮೇಲೆ ಅವಳೇನೋ ಅದೇನೋ ಬಾಯ್ ಬಿಡ್ಸೇಳೆ. ಥೂ ಎಲ್ಲ ಕರ್ಮಗಳಮ್ಮ ಇವ್ಯಾವ ಹಣೆ ಬರ್ಗ್ಲು. ಅಕ್ಕ ಇವಳ್ಕಲ್ಲ, ಆ ಶಾಂತಗಂತ ಹಾಕ್ಬೇಕು ಏನಂತ ತಕೊಂಡು ಬರ್ಲಿ ಅವನು ಇನ್ನೊಂದ್ಸತಿ ನಮ್ಮ ಮನೆ ಬಾಕ್ಲಿಕ. ಇಂಥ ಕೆಲ್ಸಗಳು ಮಾಡೋರ್ನೆಲ್ಲ ನಮ್ಮ ಮನೆಗೆ ತಂದಿಕ್ಕೋದಾ? ಇವ್ರು ನೋಡಿ ನಾಲ್ಕಾಳು ಕಲಿಯೋದು. ಹೇಳು ಸರೋಜಿ ಎದ್ದೇಳ ಮೇಲಕ. ಅತ್ತೆ ನನ್ ಕನ್ಸಾಗ ಪಂಡಿತರು ಬಂದ್ಬಿಟ್ಟು ಈಗ ಒಳ್ಳೆ ಸುದ್ದಿನ ಬಸ್ರಿ ಅಂತ ಹೇಳ್ಬಿಟ್ಟವ್ರತ್ತೆ. ಥೂ ಎಂತ ಕನ್ಸು ಬಿಟ್ಬಿಡ್ತಪ್ಪ ನಂಕ. ಏ ಮಾನ್ಗೆಟ್ಟಳೆ ಕನ್ಸಾಗಲ್ಲೇ ನಿಜವಾಗ್ಲೂನು ನಿಜವಾಗ್ಲೂ ಹೇಳಿದ್ದು ಪಂಡಿತ್ರು. ಇದೇನತ್ತೆ ಹಿಂಗ್ ಹೇಳ್ತೀಯಾ? ಏ ಕನ್ಸ್ ಕಲ್ದಿರು. ಓ ನಿಜವಾಗ್ಲೂ ಅಲ್ಲ, ಏನೋ ನಮ್ ಶಾಂತಣ್ಣ ಒಂದೆರಡು ದಿವಸ ಇಲ್ಲಿ ಬಿದ್ದಿರ್ಲಿ ಅಂತ ಬಿಟ್ಬಿಟ್ಟೋದ್ನು. ಅವಳು ನಮ್ಮ ಮನೆಗೆ ಬಂದಿಂತ ಕೆಲಸ ಎಲ್ಲ ಮಾಡ್ತಾಳ? ಆ ನಮ್ಮ ಮಾವನ್ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ. ಅಕ್ಕ ಹಾಕಕ್ಕ ಹಿಂದ್ಗಡೆಯಿಂದ ತಲೆಕ ಏನಂತ ತಕೊಂಡು ಹಂಗನೆ ಮೈ ಸುರುಕಂತದೇನೋ ಗ್ಯಾಪ್ಕ ಬರ್ತದೇನೋ, ಇದು ಕನ್ಸಲ್ಲ ನಿಜ ಅಂತ. ನಿಜವೇ ಅಲ್ಲ ಯಾವಳ ಸರೋಜೆ ನಿನ್ ಒಟ್ಟುದಾಗ? ಅದೇ ನಿಜವೇನಾ? ಊನೇ ನೋಡಲ್ಲಿ ಕೂತವಳು ನೋಡವಳು, ಕನ್ಸಾಗ ಕೂತಿದ್ಲವಳು. ಏ ಸರೋಜೆ, ಮಾಡುವಾಗ ಅವಳನ್ನ ಏನಾಗೋದು ಏನೋ ಎಲ್ಲ ವಿಚಾರಿಸಿ ಅವಳನ್ನ ಎಲ್ಲಿಗೆ ಸೇರ್ಸ್ಬೇಕು ಅಲ್ಲಿ ಸೇರ್ಸ್ದೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ. ಪಂಡಿತ್ರನ್ ಕೇಳ್ಕೊಂಡಿದ್ದೀನಿ, ನಾನು ಕಾಲ್ ಬೀಳ್ತಿದ್ದೆ ಹೆಚ್ಚು. ನಮ್ಮ ಯಜಮಾನ್ ತಿಳಿಕೊಡ್ತು ಅಂತ ನಿಮ್ಮ ಮಾವನ್ ಕಗನ ತಿಳಿದಂದ್ರೆ ನಿಂಗೆ ಪೂಜೆ ಆಗೋದು. ಅಕ್ಕ ನಡಿ ನಡಿ, ಅದೇನ್ ಮಾಡ್ತಾಳ ಮಾಡ್ಲಿ ನಡಿ. ಅವಳ ಹತ್ರ ಬಾಯ್ ಬಿಡಿಸ್ಬೇಕೆ ನಿಂಗೆ ಹೇಳ್ತಾ ಇರೋದು? ಅಯ್ಯೋ ನೀನು ಒಟ್ಟುದಾಗ ಅದೆಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನನ್ನ ಮಾನ ಮರ್ಯಾದೆ ಅರಾಜಕಕ್ಕ. ನಿಮ್ ಚಿಚ್ಚಿ ಮಗಳು ಇಂಥವಳು ಅಂತಂದ್ರೆ ಏನೇ ಮಾಡೋದು? ಹಾ ಯಾರೇ ಇದಕ್ಕೆಲ್ಲ ಕಾರಣ? ಏನಕ್ಕೆ ನೀನು ಇಲ್ಲಿಗೆ ಬಂದಿರೋದು? ಏನಕ್ಕೆ ಬಂದಿರೋದು ಮಾತಾಡೆ ದೆವ್ವ, ಏನ್ ಅನ್ಕೂತಿದ್ಯಾ? ಅಕ್ಕ ಸರೋಜಕ್ಕ, ಹ್ಞೂ ನಾನು ಊರ್ಗೆ ಹೋಗ್ತೀನಕ್ಕ. ಯಾರಂತ ಹೇಳೋ, ಕರ್ಸ್ತೀನಿ, ನಿಮ್ಮ ಅಮ್ಮನ್ನೂ ಕರ್ಸ್ತೀನಿ. ಹಾಂ ನಮ್ಮ ಅಣ್ಣನ ನಮ್ಮ ಅಮ್ಮನ್ನ ಎಲ್ಲರನ್ನೂ ಕರ್ಸ್ತೀನಿ, ಎಲ್ಲರಿಗೂ ಒಂದ್ ಕಡೆಯಿಂದ ಪೂಜೆ ಮಾಡ್ತೀನಿ. ಇಂಥ ಗಬ್ಮುಂಡೆ ಅಂತ ನಮ್ಮ ಮನೆಗೆ ಬಿಟ್ಬಿಟ್ಟು ಹೋಗಿದ್ದೀರಿ, ಏನ್ ಅನ್ಕೊಳಲ್ಲ ಜನ? ಹಾಂ ಏನು ಅನ್ಕೊಳಲ್ಲ, ನನಗೆ ಬೆಲೆ ಇರ್ತದೆ ಈ ಮನೆಗ ನೀನಿಂಥ ಕೆಲ್ಸಕ್ಕೆ ಮಾಡಿದ್ರೆ? ಬೊಗ್ಳೆ ಬೊಗ್ಳು, ನಮ್ಮ ಮನೆಗೆ ಬಂದಿದ್ದೀವಿ ಹೊಟ್ಟೆ ತುಂಬಿಸ್ಕೊಂಡು. ಹಾಂ, ಯಾರವನು ಮಾತಾಡುವ? ಏನೀಗ ಏನು ಮಾತಾಡ್ತಾವ್ರಲ್ಲ ಇವ್ರ? ಹಾಂ, ಅಲ್ಲ ಪಂಡಿತರು ಬಂದು ಬಸ್ರಿ ಅಂತ ಹೇಳಿದ್ರಲ್ಲ, ಅಯ್ಯೋ ನನಗಂತೂ ಒಂದ್ಕಿತ ಪ್ರಾಣನೇ ಹೋಗಿ ಬಂತು. ನೀನು ಒಟ್ಟುದ್ದೋಗ ನಮ್ಮ ಮಾವನ ಮುಂದೆ నాకు ಮರ್ಯಾದೆ ಅದೇನೆ? ಮರ್ಯಾದೆ ಅದಾ? ಮಾ ಸರೋಜಮ್ಮ, ಸರೋಜಮ್ಮ, ಏನಪ್ಪ ನನ್ನ ಬಾಧೆ ನಂಕಾದ್ರೆ ನಿಂದೊಂದು ಏನು ಹೇಳು? ಬಸ್ರಿ ಏನ್ ನೀನ ಎಷ್ಟು ತಿಂಗಳು ಇವಾಗ? ನಾನಲ್ಲ ಅಪ್ಪ ಪುಣ್ಯಾತ್ಮ ಇವಳು. ವಾ, ನನ್ನ ಅನುಮಾನ ನಿಜವೇ ಆಗೋಯ್ತು, ನಿಜವೇ ಆಗೋಯ್ತಮ್ಮ. ಏನನ್ಮನ ಅವ್ರು ಸೊಳಿಗ್ ಸೊಳಿಗ್ಲು ಏನ್ ಬಂದಿದ್ನಲ್ಲ ಅವನು, ಅವನು ಈ ಹುಡುಗಿ ಇಬ್ರು ಯಾವಾಗಲೂ ಪಿಸ್ ಬಿಸ ಪಿಸ್ ಬಿಸ ಅಂತ ಮಾತಾಡೋರು. ನಾನು ಏನೋ ಬಿಡು ಅನ್ಕೊಂಡು ಕಲ್ದಿರ ಹೋದ್ನೆ. ಆ ಸೊಳಿಗ್ಲಿಡೋನೆ ಸೊಳಿಗ್ಲಿಡೋನೆ ಅವನೇ ಅವನೇ. ಹ್ಞೂ, ನೆನ್ನೆ ಎಲ್ಲ ಮೊನ್ನೆ ಬಂದಿದ್ನು, ಅದೇ ಮಾತಾಡ್ತಾ ಇದ್ರು ಇಬ್ರು. ಏನೋ ಬಿಡು ಅನ್ಕೊಂಡು ನಾನು ಕಲ್ದಿರ ಹೋದ್ನೆ. ಓ, ಏನೋ ಹೆಚ್ಚು ಕಮ್ಮಿ ಆಗೋದಮ್ಮ, ಹೆಚ್ಚು ಕಮ್ಮಿ ಆಗೋದೆ. ನಾನು ಕೇಳ್ಬೇಕಾಗಿತ್ತಾನೆ ಒಂದು ಮಾತು, ನೋಡ್ಕಮ್ಮ ಹಿಂಗೆಲ್ಲ ಮಾಡ್ತಾವಳೆ ಅಂತ. ಹಾಂ, ಹಿಂಗೆಲ್ಲ ಆದ ಅಂತ ಯಾರು ಕೇಳೋದ? ಹೋಗತ್ತಾ. ಯಾರವನು ಯಾರವನ? ನಂಗೆ ಯಾರೋ ತಿಳಿದಕ್ಕೋ ತಿಳಿದು ಸೊಳ್ಳಿಗ್ಲಿಡಿ ಅಂತ ಇದ್ನಲ್ಲ ಈ ಕೃಷ್ಣನ, ಅದಕ್ಕೆ ನಾನು ಮಾತಾಡಿಸ್ತಾ ಇದ್ನ ಅಷ್ಟೇ. ನಂಗೆ ಯಾರೋ ತಿಳಿದು. ಅಲ್ಲೇ ಬೋಲ್ತಾಡ್ಗಿದ್ದಿದ್ದಂಗ ಇವಳು. ಕೃಷ್ಣಣ್ಣ, ನಿನ್ನಿಂದ ನಂಗೊಂದು ಉಪಕಾರ ಆಗ್ಬೇಕಪ್ಪ. ಉಪಕಾರ? ಏ ನಂಗೆ ಬರಲ್ಲ ಉಪಕಾರ ಉಪಕಾರ ಎಲ್ಲ ಮಾಡಕ. ಯಾವಾಗ ಉಪಕಾರ ಉಪಕಾರ ಅಂತಾರೆ, ಉಪಕಾರ ಮಾಡಕ್ ನಂಗೆ ಬರಲ್ಲಮ್ಮ. ನೀನು ಒಟ್ಟುದ್ದೋಗ ಸಹಾಯ ಸಹಾಯನಾ? ಅದೇ ಹೇಳು ಹೇಳು. ನೀನು ನಮ್ಮೂರ್ಗೆ ಹೋಗಿ ನಮ್ಮ ಅಮ್ಮನೂ ನಮ್ಮ ಅಣ್ಣನೂ ಹಾಂ ಕರ್ಕೊಂಬ, ಹಿಂಗೆಲ್ಲ ಆಗದೆ ಅಂತ ಹೇಳ್ಬಿಟ್ಟು ಕರ್ಕೊಂಬ. ನಮ್ಮ ಯಜಮಾನ್ ಕೇಳಿದ್ರೆ ನಾನು ವೈದ್ಯ ಹಾಕ್ಬಿಡ್ತಾನಷ್ಟೇ, ನೀನು ತಗೊಂಡು ತಂದು ಮನೆ ಇಟ್ಕೊಂಡಿದ್ಯಾ ಅಂತ. ನಿನಗೆ ಇದೊಂದು ಉಪಕಾರ ಮಾಡ್ಕೊಡಪ್ಪ. ಒಂದು ಬಾಟ್ಲಿ ತಕೊಡ್ತೀನಿ ಹೋಗು, ಕಾಸು ಕೊಡ್ತೀನಿ. ಇಲ್ಲ ಇಲ್ಲ ಕಾಸಿಲ್ಲೇ, ದೊಡ್ಡವನ್ ಗಂಟ ಮಾವನ ಗಂಟ ಹೋಗೋದು ಬೇಡ, ಚಿಕ್ಕವನ್ ಕರ್ಕೊಂಡು ನಾನು ಹೋಗಿ ನಿಮ್ಮ ಮನೆಗೆ ಹೇಳ್ಬಿಟ್ಟು ಬರ್ತೀನಿ. ಹಂಗೆ ಮಾಡೋಣ. ಚಿಕ್ಕವನ್ ಅಲ್ಲೆಲ್ಲ ವಾತಾವರಣ ನೋಡಿ ಏನೋ ನಾವು ಸೊರತನೋ ಏನೋ ಹೋಗಂಗೆ ಕರ್ಕೊಂಬಾಣ. ಇಂಥವರಿಂದ ಏನಣ್ಣ ಅಂತೂ ನಾನು ಇಂಥವಳು ಇವಳು ಅಂತ ತಿಳಿದಿದ್ರೆ ನಮ್ಮ ಮನೆ ಬಾಗಿಲು ಕೂಡ ಬರ್ಸ್ಕೊಂತ ಇರಲಿಲ್ಲ ನಾವು. ಏನು ಮಾಡೋಕ್ಕಾಗಲ್ಲ, ವಯಸ್ಸು ವಯಸ್ಸು ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಹೋಗೋಣ, ಹಂಗೆ ಮಾಡೋಣ. ಲೇ ಕೃಷ್ಣ, ಹೆಂಗ್ ಬಿಡದೆ ಹಂಗೆ ಮಾಡಪ್ಪ, ಅವಳು ಹೇಳ್ದಂಗೆ ಹೋಗಿ ಶಾಂತಗಣ್ಣನು ಚೆನ್ನಮ್ಮನ ಕಮಲಿನ ಕರ್ಕೊಂಬಪ್ಪ. ಸುಮ್ಮನೆ ಇದೊಂದು ರಾಮಾಯಣ ಆಗೋಯ್ತು. ಅದೇನೋ ಮಾತಾಡಿ ಅತ್ತ ಅವ್ರ ಮನೆಗೆ ಅವ್ರನ್ನ ಕಳ್ಸ್ಬಿಡೋಣ. ಯಾಕೆ ಬೇಕು ನಮ್ಗೆ ತಿಳ್ದಿದ್ದೆಲ್ಲನೂ. ಆಯ್ತದೆ, ಶಿವನ್ ಕರ್ಕೊಂಡ ಓದಿ ನಾನು. ಅವ್ನು ಕರ್ಕೊಂಡು ಹೋಗುವ, ಹುಷಾರು ಚಿಕ್ಕೋನು ನೋಡ್ಕೊ, ಆಮೇಲೆ ಎಲ್ಲೇನು ತಪ್ಸ್ಕೊಂಬಿಟ್ಟಾನ. ತಪ್ಸ್ಕೊಳಕ್ ನಾ ಬಿಡ್ತೀನಾ? ನೀ ಅದಿಗ್ಲೇ ಇಗೋಬೇಡ, ನಾನು ಹೋಗಿ ಕರ್ಕೊಂಬರ್ತೀನಿ. ಇವಾಗ ಯಾರು ಬಸ್ರಿ ಆಗೋಣ ಅಂತ ಹೇಳ್ಬೇಕು? ಸರೋಜಿ ಸರೋಜಿ. ಅಯ್ಯ ನಿಮ್ಮ ಬೈಕ್ ಮುನ್ನಕ ನನ್ನ ಮೇಲೆ ಹೇಳ್ತಾವಳು ನೋಡಿ ಎಂತು. ಸರೋಜಿ ಎಲ್ಲ ಅವಳ ಹೆಸರು ಸುಧಾ ಸುಧಾ. ಹ್ಞೂ ಸುಧಾ ಸುಧಾ. ಹ್ಞೂ ಆಯ್ತು ಆಯ್ತು, ಹೋಗಿ ಕರ್ಕೊಂಬರ್ತೀನಿ. ಅವ್ರ ಮೂವರ್ನು ಬರೋವರೆಗೂ ಬಿಡಲ್ಲ. ಆ ಕಮಲಮ್ಮನ ಕಳ್ಸ್ಬಿಟ್ಟ ಕರ್ಕೊಂಬರ್ತೀನಿ. ಹುಷಾರ ಚಿಕ್ಕೋನು. ಆಯ್ತು ಆಯ್ತು, ಬರ್ಲಿರೆ ಬರ್ಲಿರು, ನಿಮ್ಮ ಅಮ್ಮನ ಬರ್ಲಿರು, ಆಮೇಲೆ ವಿಚಾರಿಸ್ಕೊಂತೀನಿ. ಮುಂದುವರಿಯೋದು.